ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಮೊದಲ ಇನ್ನಿಂಗ್ಸ್ ನಲ್ಲಿ ವಿರಾಟ್ ಕೊಹ್ಲಿ ಹಾಗೂ ದೇವದತ್ ಪಡಿಕಲ್ ಅವರ ಬ್ಯಾಟಿಂಗ್ RR completely dominate ಆಯಿತು. ಫುಲ್ ಹೈಲೈಟ್ಸ್ ತಿಳಿದಕ್ಕಿಂತ ಮುಂಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಗೆ ಒಂದು ಲೈಕ್ ನ ಮಾಡಿ. ಮೊದಲು ಬ್ಯಾಟಿಂಗ್ ಮಾಡಿದಂತ RCB ಒಳ್ಳೆ ಸ್ಟಾರ್ಟ್ ನ ತಂದ್ಕೊಟ್ರು ವಿರಾಟ್ ಕೊಹ್ಲಿ ಅವರು ಹಾಗೂ ಫಿಲಿಪ್ ಸಾಲ್ಟ್ ಅವರು ಕೂಡ ಒಳ್ಳೆ ಸ್ಟಾರ್ಟ್ ನ ತಂದ್ಕೊಟ್ರು. ಟಾಪ್ ಆರ್ಡರ್ ಅಲ್ಲಿ ಬಂದಂತ ಫಿಲಿಪ್ ಸಾಲ್ಟ್ ಅವರು ಆಡಿದಂತ 23 ಬಾಲ್ಗಳಲ್ಲಿ 26 ರನ್ ಕಲಾಕಿ ವನಿಂದು ಹಸರಂಗ ಅವರಿಗೆ ಔಟ್ ಆದ್ರು. ಸ್ಟಾರ್ಟಿಂಗ್ ಅಲ್ಲಿ ಫಿಲಿಪ್ ಸಾಲ್ಟ್ ಅವರ ಕಡೆಯಿಂದ ಅಷ್ಟೇನು ಒಳ್ಳೆ ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ಬಂದಿರಲಿಲ್ಲ. ನಂತರ ವಿರಾಟ್ ಕೊಹ್ಲಿ ಅವರ ಕಡೆಯಿಂದನೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ವಿರಾಟ್ ಕೊಹ್ಲಿ ಅವರು ಆಡಿದಂತ 42 ಬಾಲ್ಗಳಲ್ಲಿ 72 ರನ್ ಗಳಿಸಿ ಜೋಫ್ರಾ ಆರ್ಚರ್ ಅವರಿಗೆ ಔಟ್ ಆದ್ರು. ವಿರಾಟ್ ಕೊಹ್ಲಿ ಅವರ ಕಡೆಯಿಂದ ಅದ್ಭುತವಾದ ಇನ್ನಿಂಗ್ಸ್ ಬಂತು. ಮೊದಲ ಇನ್ನಿಂಗ್ಸ್ ನಲ್ಲಿ ಸಖತ್ತಾಗಿ ಕೂಡ ಆಡಿದ್ರು. ಇನ್ನು ನಮ್ಮ ಕನ್ನಡಿಗ ದೇವದತ್ ಪಡಿಕಲ್ ಅವರು ಆಡಿದಂತ 27 ಬಾಲ್ಗಳಲ್ಲಿ 50 ರನ್ ಕಲಾಕಿ ಸಂದೀಪ್ ಶರ್ಮಾ ಅವರಿಗೆ ಔಟ್ ಆದ್ರು. ಮೊದಲ ಇನ್ನಿಂಗ್ಸ್ ನಲ್ಲಿ ವಿರಾಟ್ ಕೊಹ್ಲಿ ಹಾಗೂ ಪಡಿಕಲ್ ಅವರಿಂದ ಒಳ್ಳೆ ಇನ್ನಿಂಗ್ಸ್ ಬಂತು. ಹಾಗೂ ನಂತರ ಬಂದ ಟಿಮ್ ಡೇವಿಡ್ ಅವರು ಆಡಿದಂತ 15 ಬಾಲ್ಗಳಲ್ಲಿ 23 ರನ್ ಕಲಕ್ಕೆ ಶಿಮ್ರಾನ್ ಹೆಟ್ಮೈರ್ ಅವರಿಗೆ ಔಟ್ ಆದ್ರು. ಇನ್ನು ಫಸ್ಟ್ ಇನ್ನಿಂಗ್ಸ್ ನಲ್ಲಿ ವಿರಾಟ್ ಕೊಹ್ಲಿ ಅವರಿಂದ ಒಳ್ಳೆ ಇನ್ನಿಂಗ್ಸ್ ಬಂತು, ದೇವದತ್ ಪಡಿಕಲ್ ಅವರಿಂದ ಕೂಡ ಒಳ್ಳೆ ಇನ್ನಿಂಗ್ಸ್ ಬಂತು. ಇನ್ನು ಟಿಮ್ ಡೇವಿಡ್ ಅವರು 23 ರನ್ ಕಲಾಕಿ ಹೆಟ್ಮೈರ್ ಅವರಿಗೆ ಕೂಡ ಔಟ್ ಆದ್ರು. ಟಿಮ್ ಡೇವಿಡ್ ಅವರ ಕಡೆಯಿಂದನೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಇನ್ನು ನಾಯಕ ರಜತ್ ಪಟಿದಾರ್ ಅವರ ಕಡೆಯಿಂದ ಯಾವುದೇ ಪರ್ಫಾರ್ಮೆನ್ಸ್ ಕೂಡ ಬಂದಿಲ್ಲ. ರಜತ್ ಪಟಿದಾರ್ ಅವರು ಆಡಿದಂತ 3 ಬಾಲ್ಗಳಲ್ಲಿ 1 ರನ್ ಕಲಾಕಿ ಸಂದೀಪ್ ಶರ್ಮಾ ಅವರಿಗೆ ಔಟ್ ಆದ್ರು. ಪಟಿದಾರ್ ಅವರು ಇವತ್ತಿನ ದಿನ ಅಷ್ಟೇನು ಒಳ್ಳೆ ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ನ ಕೊಟ್ಟಿಲ್ಲ. 1 ರನ್ ಕಲಾಕಿ ಔಟ್ ಕೂಡ ಆದ್ರು. ಇನ್ನು ಜಿತೇಶ್ ಶರ್ಮಾ ಅವರು ಆಡಿದಂತ 10 ಬಾಲ್ಗಳಲ್ಲಿ 20 ರನ್ ಕಲಾಕಿ not out ಆಗಿ ಕೂಡ ಉಳಿದ್ರು. ಮೊದಲ ಇನ್ನಿಂಗ್ಸ್ ನಲ್ಲಿ RCB Virat Kohli ಹಾಗೂ ಪಡಿಕಲ್ ಅವರ ಬ್ಯಾಟಿಂಗ್ ನಿಂದ 20 ಓವರ್ಗಳಲ್ಲಿ 205 ರನ್ ಕಲಾಕಿ 5 ವಿಕೆಟ್ ಕಳೆದುಕೊಂಡಿತ್ತು. ಒಳ್ಳೆ ಸ್ಟಾರ್ಟ್ ನ ತಂದುಕೊಟ್ರು ವಿರಾಟ್ ಕೊಹ್ಲಿ ಹಾಗೂ ದೇವದತ್ ಪಡಿಕಲ್ ಅವರು ಫಸ್ಟ್ ಇನ್ನಿಂಗ್ಸ್ ನಲ್ಲಿ. RR ಕಡೆ ಬೌಲಿಂಗ್ ನಲ್ಲಿ ಅಷ್ಟು ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ಬಂದಿರಲಿಲ್ಲ. ಆರ್ಚರ್ ಅವರು 1 ವಿಕೆಟ್ ತೆಗೆದ್ರು, ಸಂದೀಪ್ ಶರ್ಮಾ ಅವರು 2 ವಿಕೆಟ್ ತೆಗೆದ್ರು ಹಾಗೂ ಹೊಸರಂಗ್ ಅವರು 1 ವಿಕೆಟ್ ತೆಗೆದ್ರು. 205 ರನ್ ಚೇಸ್ ಮಾಡಲು ಬಂದ RR completely dominate ಆಯ್ತು RCB bowling. Starting ನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನ ತಂದು ಕೊಟ್ಟಿದ್ದು ಅಂತ ಹೇಳಿದ್ರೆ ಯಶಸ್ವಿ ಜೈಸ್ವಾಲ್ ಅವರು. ಯಶಸ್ವಿ ಜೈಸ್ವಾಲ್ ಅವರ ಕಡೆಯಿಂದ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು ಎರಡನೇ ಇನ್ನಿಂಗ್ಸ್ ನಲ್ಲಿ. ಜೈಸ್ವಾಲ್ ಅವರು ಆಡಿದಂತ 19 ಬಾಲ್ಗಳಲ್ಲಿ 49 ರನ್ ಕಲಾಕಿ ಹೇಜಲ್ ವುಡ್ ಅವರಿಗೆ ಔಟ್ ಆದ್ರು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬಂತು ಜೈಸ್ವಾಲ್ ಅವರ ಬ್ಯಾಟಿಂಗ್ ನಿಂದ. ಇನ್ನು ಸೂರ್ಯವಂಶಿ ಅವರು ಆಡಿದಂತ 12 ಬಾಲ್ಗಳಲ್ಲಿ 16 ರನ್ ಕಲಾಕಿ ಭುವನೇಶ್ವರ್ ಕುಮಾರ್ ಅವರಿಗೆ ಔಟ್ ಆದ್ರು. ಇನ್ನು ನಿತೀಶ್ ರಾಣಾ ಅವರ ಕಡೆಯಿಂದನೂ ಕೂಡ ಯಾವುದೇ ಪರ್ಫಾರ್ಮೆನ್ಸ್ ಬಂದಿಲ್ಲ. 28 ರನ್ ಕಲಾಕಿ ಕೃನಾಲ್ ಪಾಂಡ್ಯ ಅವರಿಗೆ ಔಟ್ ಆದ್ರು. RR ಕಡೆ ಒಳ್ಳೆ ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ಬಂದಿದ್ದು ಓಪನಿಂಗ್ ನಲ್ಲಿ ಅಂತ ಹೇಳಿದ್ರೆ ಜೈಸ್ವಾಲ್ ಅವರ ಕಡೆಯಿಂದ. ಇನ್ನು ಪರಾಗ್ ಅವರ ಕಡೆಯಿಂದನೂ ಕೂಡ ಯಾವುದೇ ಪರ್ಫಾರ್ಮೆನ್ಸ್ ಕೂಡ ಬಂದಿರಲಿಲ್ಲ. ಆಡಿದಂತ 10 ಬಾಲ್ಗಳಲ್ಲಿ 22 ರನ್ ಕಲಾಕಿ ಕೃನಾಲ್ ಪಾಂಡ್ಯ ಅವರಿಗೆ ಔಟ್ ಆದ್ರು. ಇನ್ನು ಜುರೇಲ್ ಅವರು ಕೂಡ ಅಷ್ಟೇನು ಒಳ್ಳೆ ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ನ ತಂದು ಕೊಟ್ಟಿಲ್ಲ. ಇನ್ನು ಹೆಟ್ಮೈರ್ ಅವರು ಕೂಡ ಆಡಿದಂತ 8 ಬಾಲ್ಗಳಲ್ಲಿ 11 ರನ್ ಕಲಾಕಿ ಜೋಸ್ ಹೇಜಲ್ವುಡ್ ಅವರಿಗೆ ಔಟ್ ಆದ್ರು. ಓವರ್ ಆಲ್ ಹೇಳ್ಬೇಕಂದ್ರೆ ಸೆಕೆಂಡ್ ಇನ್ನಿಂಗ್ಸ್ ನಲ್ಲಿ RR completely dominate ಆಯ್ತು RCB bowling ಅಂತಾನೆ ಹೇಳ್ತೀನಿ. ಆಲ್ಸೋ RCB ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕೊಡ್ತು. ಆಲ್ಸೋ RCB win ಕೂಡ ಆಯ್ತು.